Hi friends, happy new year ಎಲ್ರಿಗೂ. ಇವತ್ತು ಮತ್ತೆ ನಾನು ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಹೊಸ ವರ್ಷ ಬಂದು ಆಗಲೇ 2 ದಿನ ಕಳೀತಾ ಇದೆ. ಈಗ ನಿನ್ನೆ 1ನೇ ತಾರೀಕಾಯಿತು, ಇವತ್ತು 2ನೇ ತಾರೀಕು ನೋಡಿ. 2026ನೇ ಇಸ್ವಿ ಬಂದು 2 ದಿನ ಆಗಲೇ ಕಳೆದು ಹೋಯಿತು, ಗೊತ್ತೇ ಆಗ್ತಿಲ್ಲ ಅಲ್ವಾ? ಅನ್ನಿಸ್ತಾ ಇತ್ತು ನಿನ್ನೆ ಅಷ್ಟೇ ಸ್ಟಾರ್ಟ್ ಆಯಿತು ಅಂತ. ನೋಡಿ ಎಷ್ಟು ಬೇಗ ದಿನ ಕಳೆಯುತ್ತೆ ಅಂತ ಅರ್ಥನೇ ಆಗಲ್ಲ. ಒಂದು ಈ ಕಳೆದ ವರ್ಷ 2025ನೇ ಇಸ್ವಿ ಎಷ್ಟು ಬೇಗ ಬಂತು, ಆದರೆ ಬಂದಿದ್ದು ಒಳ್ಳೆ ಧಮಾಕೆದಾರ್, ಅಂದರೆ ಸಿಕ್ಕಾಪಟ್ಟೆ ಬಾಂಬು ಹಾಕ್ತಾ ಹಾಕ್ತಾನೆ ಬಂತು, ಬಾಂಬ್ ಹಾಕಿ ಹೋಯಿತು, ಆ ಥರ ಆಯಿತು 2025ನೇ ಇಸ್ವಿ. ಫಸ್ಟ್ ಬರುವಾಗ ಕೂಲಾಗಿ ಬಂದ್ರೂ ಆಮೇಲೆ ಮಧ್ಯೆ ಮಧ್ಯೆ ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಬಾಂಬೆ ಹಾಕಿದೆ ಅಲ್ವಾ. 2025ನೇ ಇಸ್ವಿ ಹಾಗೆ ಆಗಿದೆ. ಸೊ 2026ನೇ ಇಸ್ವಿ ಹಾಗೇನೂ ಆಗದೆ ಚೆನ್ನಾಗಿ ಎಲ್ಲರ ಜೀವನದಲ್ಲೂ ತುಂಬ ಖುಷಿ ಬರಲಿ, ಎಲ್ಲರೂ ಖುಷಿಯಿಂದ ಒಳ್ಳೆಯ ಒಂದು ಹ್ಯಾಪಿನೆಸ್ ಸಿಗಲಿ ಎಲ್ರಿಗೂ ಅಂತ ಇವತ್ತು ಈ 2026ನೇ ಇಸ್ವಿಲಿ ನಾನಂತೂ ಎಲ್ಲರಿಗೂ ಒಳ್ಳೆಯದಾಗಲಿ, ದೇವರು ಒಳ್ಳೆಯದನ್ನು ಮಾಡಲಿ, ಎಲ್ಲರ ಜೀವನದಲ್ಲೂ ಖುಷಿಯನ್ನು ತರಲಿ ಅಂತ ನಾನು ಆಶಿಸ್ತೀನಿ. ಹಾಗೆ ನಾವು ಸಣ್ಣ ಸಣ್ಣ ವಿಷಯದಲ್ಲಿ ಖುಷಿಯಾಗಿರೋದನ್ನು ಕಲಿಬೇಕು ಅಂತ ನಾನು ಈ ವರ್ಷ ಅಂದ್ಕೊಂಡಿದ್ದೀನಿ. ಇವತ್ತಿನ ನನ್ನ ಈ ವಿಡಿಯೋ 2026ನೇ ಇಸ್ವಿ ಆ್ಯಕ್ಚುಲಿ ನಿನ್ನೆ ಹಾಕಬೇಕಿತ್ತು. ನನ್ನ 2026ನೇ ಇಸ್ವಿಯಲ್ಲಿ ನಾನೇನಾದರೂ ಒಂದು ನನಗೆ ನಾನು ಪ್ರಮಾಣ ಮಾಡ್ಕೊಂಡಿರೋದು ಏನು ಅಂತ ನಿನ್ನೆ ಮಾಡಬೇಕಿತ್ತು, ನಿನ್ನೆ ನನಗೆ. ಸೊ ಇವತ್ತು ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಂದಿನ ಕಳೆದು ಹೋದರೂ ಪರವಾಗಿಲ್ಲ. ನನ್ನ ಒಂದು ಈ ಸರಿನ ಮೋಟಿವ್ ಅಂದರೆ ನನ್ನ ಒಂದು ಗುರಿ, ನನ್ನ ಒಂದು ನನಗೆ ನಾನು ಒಂದು ರೆಸೊಲ್ಯೂಷನ್ ಮಾಡ್ಕೊಂಡಿರೋದು, ಪ್ರತಿಜ್ಞೆ ಇರ್ಬೋದು, ಏನಾದರೂ ಅಂದ್ಕೊಳ್ಳಿ. ನಾನೇನು ಮಾಡ್ಕೊಂಡಿದ್ದೀನಿ ಅಂತಂದರೆ ಒಂದು 2-3 ಈ ಸರಿನೂ ನಾನು ಅಂದ್ಕೊಂಡಿದ್ದೀನಿ. ಲಾಸ್ಟ್ ಇಯರು ಹೇಳಿದ್ದೆ, ಈ ಸರಿ ಆದರೆ ನಾನು ತುಂಬ ಸ್ಟ್ರಿಕ್ಟ್ಲಿ ಫಾಲೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಂದು ಏನಾಗುತ್ತೆ ಗೊತ್ತಾ, ಫಸ್ಟ್ ನಾನು ಚೆನ್ನಾಗಿ ಒಂದು ತಿಂಗಳ ಫಾಲೋ ಮಾಡ್ತೀನಿ ಯಾವುದೇ ಒಂದಾದರೂ. ಆಮೇಲೆ ಸ್ವಲ್ಪ ನಿಧಾನಕ್ಕೆ ನಿಧಾನಕ್ಕೆ ಹೋಗ್ತಾ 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 ಎಲ್ಲ ಬಿಟ್ಟು ಹೋಗ್ಬಿಡುತ್ತೆ, ಅರ್ಧದಲ್ಲಿ ಬಿಟ್ಟು ಹೋಗ್ಬಿಡುತ್ತೆ. ಇಲ್ಲ ಅಂದರೆ ಡೈಲಿ ಮಾಡೋಕ್ಕಾಗದಿದ್ದರೂ ಮಧ್ಯದಲ್ಲಿ ಒಂದು ಸ್ವಲ್ಪ ದಿನ ಆದರೂ ಇದನ್ನು ಕಂಟಿನ್ಯೂ ಮಾಡಲೇಬೇಕು ನಾನು ಅಂದ್ಕೊಂಡಿರೋದನ್ನು ಅಂತ ಈ ಸರಿ ಬಹಳಷ್ಟು ಯೋಚನೆ ಮಾಡಿದ್ದೀನಿ, ಮೈಂಡ್ ಸೆಟ್ ಮಾಡ್ಕೊಂಡಿದ್ದೀನಿ. ಯಾಕೆಂತಂದರೆ ನಾವು ಈ 1ನೇ ತಾರೀಕಿಂದ ಏನು ಮಾಡ್ತೀವಲ್ವ ಅದನ್ನು ಕಂಟಿನ್ಯೂ ಮಾಡ್ತೀವಂತೆ. ಹಾಗಾಗಿ 1ನೇ ತಾರೀಕು ನಿನ್ನೆನೇ ನಾನು ನಿರ್ಧಾರ ಮಾಡಿದ್ದು, ಇವತ್ತು ವೀಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ. ನನ್ನ ನ್ಯೂ ಇಯರ್ ರೆಸೊಲ್ಯೂಷನ್ ಏನು ಅಂತಂದರೆ, ನಾನು ಈ ಸರಿ ಸ್ವಲ್ಪ ಸ್ವೀಟನ್ನು ಕಡಿಮೆ ತಿನ್ನಬೇಕು ಅಂದ್ಕೊಂಡಿದ್ದೀನಿ. ನಂದು ಈಗ ಆ್ಯಕ್ಚುಲಿ 2 ವರ್ಷದ ಹಿಂದೆ ನಾನು ಕಡಿಮೆ ಮಾಡಿದ್ದೆ. ಆಮೇಲೆ ಏನಾಯಿತು, ಈ ಒಂದು ವರ್ಷದಿಂದ ಈ ಕಳೆದ ವರ್ಷ ಅಂತೂ ತುಂಬಾ ಸ್ವೀಟ್ ತಿನ್ನೋಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಮತ್ತೆ ಮೊದಲು ಹಾಗೆ ಆಗಿದ್ದೆ ನಾನು, ತುಂಬ ಸ್ವೀಟ್ ತಿಂತಿದ್ದೆ. ಆಮೇಲೆ ಮಧ್ಯದಲ್ಲಿ ಒಂದು ವರ್ಷ ಕಡಿಮೆ ಆಯಿತು ಲಾಸ್ಟ್ ಇಯರ್ 2 ವರ್ಷದ ಹಿಂದೆ. ಮತ್ತು ಈ ವರ್ಷ ಮತ್ತೆ ಅದೇ ಥರ ಸ್ವೀಟ್ ಅಂದರೆ ಲಿಮಿಟ್ಲೆಸ್ ಆಗಿಬಿಟ್ಟಿತ್ತು ನಂದು. ಅಂದರೆ ನೀವು ಆಶ್ಚರ್ಯ ಪಡ್ಬೋದು, ಇಷ್ಟೊಂದು ಸ್ವೀಟ್ ತಿಂತೀನ ಅಂತ. ನಿಜ ಕರ್ದಿದ್ದ ತಿಂಡಿ ಮಾಡಿದರೂ, ಕರ್ದಿದ್ದ ತಿಂಡಿ ಎಲ್ಲೋ 2 ವಾರಕ್ಕೊಮ್ಮೆ ಮಾಡಿದರೆ ಸ್ವೀಟ್ ಅಂತೂ ಪ್ರತಿ ವಾರದಲ್ಲಿ 2 ದಿನ ಆದರೂ ಇರುತ್ತೆ ಫ್ರೆಂಡ್ಸ್. ಏನಾದರೂ ಒಂದು ಮಾಡಬೇಕು ಅನಿಸುತ್ತೆ.
ಖಂಡಿತ ಅದನ್ನು ನಾನು ಆದಷ್ಟು ಅವಾಯ್ಡ್ ಮಾಡ್ತೀನಿ. ಆದಷ್ಟು ಅಂದ್ರೇನು, ತುಂಬಾ ಅವಾಯ್ಡ್ ಮಾಡ್ತೀನಿ. 90% ತಿನ್ನೋದನ್ನು ಕಡಿಮೆ ಮಾಡ್ತೀನಿ. ಯಾವಾಗಾದರೂ ಒಮ್ಮೊಮ್ಮೆ ತಿನ್ನಬೇಕು ಅನಿಸಿದಾಗ ಸ್ವಲ್ಪ ತಿನ್ನಬೇಕು, ಪೂರಾ ಅಂತೂ ಬಿಡೋಕ್ಕಾಗಲ್ಲ. ಯಾಕೆಂದರೆ ಅದು ಅಡಿಕ್ಟ್ ಆಗಿದ್ದಂಗಾಗಿದೆ ಬಾಡಿಗೆ ಸ್ವೀಟ್ ತಿನ್ನೋದು. ಹಾಗಂತ ನಾನು ನೀವು ತಿಳ್ಕೊಬೇಡಿ ಏನು ಮತ್ತು ಶುಗರ್ ಗಿಗರ್ ಏನೂ ಇಲ್ಲ, ನಾನು ಫಿಟ್ ಇದ್ದೀನಿ. ಮೊನ್ನೆ ಅಷ್ಟೇ ನನಗೆ 3-4 ದಿವಸದಿಂದ ಬಾಡಿ ಚೆಕಪ್ ಮಾಡಿಸ್ಕೊಂಡು ಬಂದಿದ್ದು ಆಯಿತು. ತುಂಬ ಯಾವ ಪ್ರಾಬ್ಲಮ್ಮೂ ಇಲ್ಲ, ಟಚ್ ವುಡ್. ಈ ಸಂಜೆ ಟೈಮ್ನಲ್ಲಿ ಹೇಳ್ತಾ ಇದ್ದೀನಿ, ಟಚ್ ವುಡ್ ಎಲ್ಲ ನಾರ್ಮಲ್ ಇದೆ, ತುಂಬ ಚೆನ್ನಾಗಿದೆ. ಅಂದರೆ ಶುಗರ್ ಇದ್ದರೆ ಅಂತ ನಾನು ಆ ಥರ ಅಲ್ಲ, ಒಂದು ಇರುತ್ತಲ್ವ ಶುಗರ್ ಬರಬಾರ್ದು ಅಂತಲೂ ಒಂದಿರುತ್ತೆ. ಮತ್ತು ಬಾಡಿ ಮೇಲೆ ನಾವು ಸ್ವಲ್ಪ ವೇಟು ನಂದು ಜಾಸ್ತಿ ಆಗಿದೆ ಈಗ. ಕಳೆದ ವರ್ಷ ಇದಕ್ಕಿಂತ 4 kg ಏರ್ಬಿಟ್ಟಿದ್ದೀನಿ, ಹೆಚ್ಚಾಗಿದೆ ನನಗೆ. ಯಾಕೆಂತಂದರೆ ಸ್ವೀಟ್ ತಿಂತಾನೆ ಇರ್ತೀನಲ್ವ, ಪ್ರತಿ ವಾರದಲ್ಲಿ ಒಂದಿನ ಏನಾದರೂ ಒಂದು ಮಾಡ್ತಾನೆ ಇರ್ತೀನಿ. ಹೊರಗಡೆ ತಂದ್ಕೊಂಡು ತಿನ್ನೋದು ಬೇರೆ, ಜಿಲೇಬಿ ಅದು ಇದು ಇಲ್ಲ, ನಾವು ಮನೇಲಿ ಶೀರಾ ಮಾಡ್ತೀನಿ. ಅರ್ಜೆಂಟಿಗೆ ತಿನ್ನಬೇಕು ಅನಿಸಿದಾಗೆಲ್ಲ ನಾನು ಶೀರಾ ಮಾಡಿಬಿಡ್ತೀನಿ. ವಾರದಲ್ಲಿ ಒಮ್ಮೆ ಶೀರಾ, ಅದಕ್ಕೆ ತುಪ್ಪ ಹಾಕಬೇಕು, ಸಕ್ಕರೆ ಹಾಕಬೇಕು. ನೋಡಿ ಮಾಡಿದ್ವಿ ಅಂದ ಕೂಡಲೇ ಸ್ವಲ್ಪ ಅಂತೂ ಮಾಡಲ್ಲ, ಸ್ವಲ್ಪ ಚೆನ್ನಾಗಿ ತಿನ್ನುವಷ್ಟೇ ಮಾಡ್ತೀನಿ ಅಲ್ವಾ, ಮಾಡ್ತೀವಿ ಅಲ್ವಾ, ಯಾರೇ ಆದರೂ ಬಂತು ಇಷ್ಟಿಷ್ಟೇ ಅಂತೂ ಮಾಡ್ಕೊಂಡು ತಿನ್ನಲ್ಲ ಪ್ರಸಾದದ ಥರ. ಆಮೇಲೆ ಸ್ವೀಟು ಮಾಡಿದ್ಮೇಲೆ ತಿಂದುಬಿಡ್ತೀನಿ. ಒಟ್ಟು ಏನಾದರೂ ಒಂದು ಸ್ವೀಟ್ ಬೇಕು ಅನಿಸುತ್ತೆ. ಮತ್ತು ಹೊರಗಡೆ ಸ್ವೀಟ್ ಅಂತೂ ಇಷ್ಟು ತಂದ್ಕೊಂಡು ತಿಂತೀವಲ್ವ, ದೀಪಾವಳಿಯಲ್ಲೇ ನಾನು ಲೆಕ್ಕ ಇಲ್ಲದಷ್ಟು ತಿಂದಿದ್ದೀನಿ. ಅದು ಅಲ್ಲದೆ ಪ್ರತಿ ವಾರಕ್ಕೊಮ್ಮೆ ಹೊರಗಡೆಯಿಂದನೂ ಏನಾದರೂ ಸ್ವೀಟ್ ತಂದ್ಕೊಂಡು ತಿಂತಾ ಇರ್ತೀನಿ. ಸೊ ಅದನ್ನೆಲ್ಲ ಹೊರಗಡೆದನ್ನು ಅವಾಯ್ಡ್ ಮಾಡ್ತೀನಿ ತುಂಬ, ಅದಂತೂ ಗ್ಯಾರಂಟಿ ಅವಾಯ್ಡ್ ಮಾಡೇ ಮಾಡ್ತೀನಿ ಈ ಸರಿ ಅಂದ್ಕೊಂಡಿದ್ದೀನಿ. ಪೇಸ್ಟ್ರಿ ತರೋದಾಯಿತು, ಕೇಕ್ ತರೋದಾಯಿತು, ಜಿಲೇಬಿ ತರೋದಾಯಿತು, ಅಥವಾ ಇನ್ಯಾವುದಾದ್ರು ಮಿಠಾಯಿಗಳು, ಸ್ವೀಟು ಅದು ಇದು, ಪೇಡೆ, ಕಾಜು ಕಟ್ಲಿ ಇವೆಲ್ಲ ಮತ್ತು ಮನೇಲಿ ಮಾಡೋದು ಅಂಥೇಳಿ. ಅಂದರೆ ಪ್ರತಿದಿನ ಒಂದಾದರೂ ಸ್ವೀಟಿಂದು ಐಟಮ್ ಇದ್ದೇ ಇರಬೇಕು, ಆ ಥರ ಆಗಿಬಿಟ್ಟಿದೆ. ಅಷ್ಟೇ ಅಡಿಕ್ಟ್ ಆಗಿದ್ದೀನಿ ಗೊತ್ತಾ ನಾನಂತೂ. ಅದೇ ನನ್ನ ಮನೇಲಿ ಎಲ್ಲರೂ ಅಂತಾರೆ, ಎಷ್ಟು ಸ್ವೀಟ್ ತಿಂತೀಯ, ಎಷ್ಟು ಸ್ವೀಟಿಗೆ ಅಡಿಕ್ಟ್ ಆಗಿದೆಯಾ ಅಂತ ನನಗೆ ಹೇಳ್ತಾ ಇರ್ತಾರೆ. ಸ್ವಲ್ಪ ಅವಾಯ್ಡ್ ಮಾಡ್ತೀನಿ, ಸ್ವಲ್ಪ ಅಲ್ಲ ಜಾಸ್ತಿನೇ ಅವಾಯ್ಡ್ ಮಾಡ್ತೀನಿ. ಯಾವಾಗಾದ್ರೂ ನೆನಪಾದಾಗ ಎಲ್ಲೋ ತಿಂಗಳಲ್ಲಿ ಒಮ್ಮೆ ಸ್ವಲ್ಪ ಸ್ವಲ್ಪನೇ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ಖಂಡಿತ ನಾನು ಫಾಲೋ ಮಾಡೇ ಮಾಡ್ತೀನಿ ಈ ಸತ್ತು. ಅದನ್ನು ನಾನು ಕಂಪ್ಲೀಟ್ಲಿ ಅವಾಯ್ಡ್ ಮಾಡೋಣ ಅಂತ ಒಂದು ನಿರ್ಧಾರ ಮಾಡಿದ್ದೀನಿ, ಡಿಸೈಡ್ ಮಾಡಿದ್ದೀನಿ. ಆಮೇಲೆ ಇನ್ನೊಂದು ಇಷ್ಟು ಅಂದರೆ ನಾನೀಗ ಕಳೆದ ವರ್ಷ ಎಲ್ಲ ವಾಕಿಂಗ್ ಮಾಡ್ತಿದ್ದೆ, 2 ವರ್ಷದಿಂದ ವಾಕಿಂಗ್ ಮಾಡ್ತಿದ್ದೆ. ಕಳೆದ ವರ್ಷ ರೆಸೊಲ್ಯೂಷನಲ್ಲೂ ನಾನು ವಾಕಿಂಗಿಂದ ಅಂದ್ಕೊಂಡಿದ್ದೆ, ಮಧ್ಯದಲ್ಲಿ ಬಿಟ್ಬಿಟ್ಟೆ, ಒಂದು ಸ್ವಲ್ಪ ದಿನ ಮಾಡದೆ ಬಿಟ್ಬಿಟ್ಟಿದ್ದೆ. ಈ ಸರಿನೂ ಅಷ್ಟೇ ಬೆಳಗ್ಗೆ ಅಥವಾ ಸಂಜೆಗೆ ವಾಕಿಂಗ್ ಹೋಗಬೇಕು ಅಂತ ಒಂದು ಡಿಸೈಡ್ ಮಾಡಿದ್ದೀನಿ. ಎಷ್ಟರ ಮಟ್ಟಿಗೆ ನಾನು ಅದನ್ನು ಇದು ಮಾಡ್ತೀನೋ ಫಾಲೋ ಮಾಡ್ತೀನೋ ಅಂತೂ ಗೊತ್ತಿಲ್ಲ. ಸದ್ಯಕ್ಕಂತೂ ಅಂದ್ಕೊಂಡಿದ್ದೀನಿ ರಾತ್ರಿ ಹೊತ್ತು ಸಂಜೆ 6 ಗಂಟೆಗಾದರೂ ಒಂದು ವಾಕಿಂಗ್ ಮಾಡಬೇಕು, 6-6:30ಗೆ ಒಂದು ಅರ್ಧ ಗಂಟೆ ಆದರೂ ವಾಕಿಂಗ್ ಮಾಡಬೇಕು. ಇಲ್ಲ ಬೆಳಗ್ಗೆ ಮಾರ್ನಿಂಗ್ ವಾಕ್ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ, ಅದೊಂದು ನಮ್ಮ ಬಾಡಿ ಫಿಟ್ನೆಸ್ಸಿಗೆ ಒಂದು ಒಳ್ಳೇದಿರುತ್ತೆ, ಅದನ್ನು ಅಂದ್ಕೊಂಡಿದ್ದೀನಿ. ಹಾಗಂತ ನನಗೆ ಯಾವ ರೋಗ, ಕೊಲೆಸ್ಟ್ರಾಲು ಎಷ್ಟು, ನಾನು ಇಷ್ಟು ಸ್ವೀಟ್ ತಿಂತೀನಲ್ವ, ಟಚ್ ವುಡ್ ದೇವ್ರೆ, ಅದೇ ನಾನು ಹೇಳಿದ್ನಲ್ವ ನಿಮಗೆ, ಕೊಲೆಸ್ಟ್ರಾಲು ನಂದು ತುಂಬ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ಮನೆ ದೊಡ್ಡದಿದೆ, ಮೇಲೆ ಕೆಳಗೆ ಹತ್ತಿ ಇಳಿದು ಮಾಡಿ ಕೆಲಸ ಮಾಡ್ತಾ ಮಾಡ್ತಾ ಫುಲ್ ಕೊಲೆಸ್ಟ್ರಾಲ್, ಬ್ಯಾಡ್ ಕೊಲೆಸ್ಟ್ರಾಲ್ ಅಷ್ಟು ನಂದು ನಾರ್ಮಲ್ ಆಗಿಬಿಟ್ಟಿದೆ, ನಾರ್ಮಲ್ ಇದೆ. ಮೊದಲೆಲ್ಲ ಸ್ವಲ್ಪ ಆದರೂ ಈ ಒಂದು 3-4 ವರ್ಷದ ಹಿಂದೆ ಸ್ವಲ್ಪ ನಾನು ಸ್ವಲ್ಪ ಏನೋ ಸುಸ್ತು ಅನಿಸ್ತಿತ್ತು ಹೊರಗಡೆ ಜಾಸ್ತಿ ಓಡಾಡಿದ್ರೆ. ಈಗ ಅದೂ ಇಲ್ಲ ಸದ್ಯಕ್ಕೆ. ಅಂದರೆ ಇಲ್ಲಿ ಈ ಮನೆಗೆ ಮೇಲೆಗೆ ಕೆಳಗೆ ಓಡಾಡೋದ್ರಿಂದನೇ ಕೆಲಸನೂ ಜಾಸ್ತಿ ಆಗ್ಬಿಡುತ್ತಲ್ವ, ಅದರಿಂದ ಕೊಲೆಸ್ಟ್ರಾಲ್ ಅಂತೂ ನಾರ್ಮಲ್ ಇದೆ, ತುಂಬ ಅದೊಂದು ಖುಷಿದೇ ಇದೆ. ಹಾಗಾಗಿ ಹೆಲ್ತ್ ಈ ಥರ ಇಷ್ಟು ಚೆನ್ನಾಗಿರುವಾಗಲೇ ನಾವು ಇನ್ನೂ ಅದನ್ನು ಏನು ಹೇಳಬೇಕು ಅಂದರೆ ಅದನ್ನೇ ಕಂಟಿನ್ಯೂ, ಅಂದರೆ ಈ ಹೆಲ್ತ್ ಇಷ್ಟೇ ಇರುವಂಥ ಹೆಲ್ತನ್ನು ಇದನ್ನೇ ಕಂಟಿನ್ಯೂ ಮಾಡಿಕೊಂಡು ನಮಗೆ ಮತ್ತೆ ಇನ್ನೂ ಏನು ಬರದೇ ಇದ್ದಂಗೆ ವಾಕಿಂಗ್ ಏನಾದರೂ ಮಾಡಿ ಸ್ವಲ್ಪ ಫಿಟ್ ಇರಬೇಕು ಅಲ್ವಾ. ನಾವು ಖುಷಿಯಾಗಿದ್ರೇ ಎಲ್ಲರೂ ಮನೆ ಮಂದಿ ಎಲ್ಲ ಖುಷಿಯಾಗಿರ್ತಾರೆ. ಸೊ ನಾನು ಅದನ್ನು ಒಂದು ಅಂದ್ಕೊಂಡಿದ್ದೀನಿ, ವಾಕಿಂಗ್ ಮಾಡಬೇಕು ಅಂತ. ಒಂದು ಅರ್ಧ ಗಂಟೆ ಇಲ್ಲ 20 ನಿಮಿಷ ಆದರೂ ಸರಿ, 20 ನಿಮಿಷ ಆದರೂ ವಾಕಿಂಗ್ ಮಾಡೋಣ ಅಂತ ಒಂದು ಫಿಕ್ಸ್ ಮಾಡಿದ್ದೀನಿ. ಇನ್ನೊಂದು ಮೂರನೇದು ಒಂದು ಫೈನಲ್ ಆಗಿ ಅಂದರೆ ಹೊರಗಡೆ ನಾವು ಯಾವಾಗಾದರೂ ರೇರು ಅಂದರೆ 3-4 ತಿಂಗಳಿಗೆ ಒಂದ್ಸರಿನೂ ಹೊರಗಡೆ, ಎಲ್ಲ 3-4 ಅಲ್ಲ, ಲಾಸ್ಟ್ ಇಯರ್ ನನಗನ್ಸುತ್ತೆ ಈ ಒಂದು 5-6 ತಿಂಗಳಿಂದ ಯಾವಾಗಲೂ ಹೊರಗಡೆ ಊಟ ಮಾಡಿದ್ವಿ ಅನಿಸುತ್ತೆ. ಅದ್ರ ನಂತರ ನಾವು ಊಟ ಮಾಡಿರಲಿಲ್ಲ. ಬಟ್ ನಮ್ದು ಏನಾಗ್ತಿತ್ತು ಗೊತ್ತಾ, ತಿಂಗಳಿಗೊಮ್ಮೆ 2 ತಿಂಗಳಿಗೊಮ್ಮೆ ಹೊರಗಡೆಯಿಂದ ಊಟ ಪಾರ್ಸಲ್, ಅಂದರೆ ಊಟ ಅಥವಾ ಏನಾದರೂ ಒಂದು ಪಾರ್ಸಲ್ ತರಿಸ್ತಿದ್ವಿ. ಆನ್ಲೈನ್ ಊಟ ಆರ್ಡ್ರ್ ಕೊಡ್ತಿದ್ವಿ. ಆನ್ಲೈನಲ್ಲಿ ಏನೇನೋ ಸ್ಪೆಷಲ್ ಏನಾದರೂ ಛೋಲೆ ಭಟೂರೆ ಅದು ಇದು, ಬಿರಿಯಾನಿ ಅಂದರೆ ವೆಜ್ ಬಿರಿಯಾನಿನೋ ಅಥವಾ ಇನ್ಯಾವುದಾದ್ರೂ ಒಳ್ಳೊಳ್ಳೆ ಇಲ್ಲಿ ಈ ನಾರ್ತ್ ಸೈಡಿನ ಫುಡ್ಡು ನಾವೇನಾದರೂ ಆನ್ಲೈನಲ್ಲಿ ಆರ್ಡ್ರ್ ಕೊಡ್ತಿದ್ವಿ. ಏನು ಒಂದಿನ ಸ್ಯಾಟರ್ಡೆ ಅಥವಾ ಸಂಡೇ ಇದೆಯಲ್ವ, ಸ್ವಲ್ಪ ಒಂದಿನ ನಮಗೂ ರಿಲ್ಯಾಕ್ಸ್ ಬೇಕಾಗುತ್ತೆ ಅಂತ ತಿಂಗಳದಲ್ಲಿ ಒಮ್ಮೆ ಇಲ್ಲ 2 ತಿಂಗಳಿಗೊಮ್ಮೆ ಊಟ ತರಿಸ್ತಿದ್ವಿ, ಏನಾದರೂ ಒಂದು ತರಿಸ್ತಿದ್ವಿ ಪಾರ್ಸಲ್ಲು. ಯಾವಾಗಲೂ ನಾವು ಬೆಳಗಿನ ಸಂಜೆ ತನಕ ಪ್ರತಿದಿನ ಕೆಲಸ ಮಾಡ್ತಾನೆ ಇರ್ತೀವಿ. ನಮಗಂತೂ ಲೇಡೀಸ್ಗೆ ಯಾವತ್ತೂ ರೆಸ್ಟ್ ಇರಲ್ಲ, ಒಂದಿನ ನಮಗೂ ರೆಸ್ಟ್ ಬೇಕು ಅನಿಸುತ್ತೆ, ಸ್ವಲ್ಪ ಏನಾದರೂ ತರಿಸೋಣ ಅಂತ ತರಿಸ್ತಿರ್ತಿದ್ವಿ. ಅದೇ ಟೈಮ್ನಲ್ಲಿ ಸ್ನ್ಯಾಕ್ಸು ಈ ಥರ ತರಿಸ್ತಿದ್ವಿ. ತರಿಸೋದು ಏನು ತಪ್ಪು ಅಂತಲ್ಲ, ಯಾವಾಗಾದ್ರೂ ಒಮ್ಮೊಮ್ಮೆ ಎಲ್ರಿಗೂ ತಿನ್ನಬೇಕು ಅನಿಸುತ್ತೆ, ಮನಸ್ಸು ತಡೆಯಲ್ಲ ಸರಿ. ಆದರೆ ನಾವು ಅದಕ್ಕಿಂತ ಹೊರಗಡೆ ಹೋಗಿ ತಿಂದು ಬರೋದು ಒಂದು ರೀತಿಯಲ್ಲಿ ಬೆಟರ್ ಅನಿಸುತ್ತೆ. ಯಾಕೆಂತಂದರೆ ನಾವು ಹೊರಗಡೆಯಿಂದ ತರಿಸ್ತೀವಲ್ವ, ತರುವಾಗ ಏನು ತರಿಸ್ತೀವಿ, ಆವಾಗ ಆನ್ಲೈನಲ್ಲಿ ಆರ್ಡ್ರ್ ಮಾಡ್ತೀವಿ, ಒಂದು ಅರ್ಧ ಗಂಟೆಲಿ ಬಂದುಬಿಡುತ್ತೆ. ಅದರದ್ದು ಬಿಸಿದನ್ನು ಯಾವುದೇ ಒಂದಾದರೂ ನೋಡಿ ಬಿಸಿ ಬಿಸಿ ಇರುತ್ತೆ, ಅದೊಂದು ಪ್ಲ್ಯಾಸ್ಟಿಕ್ ಡಬ್ಬದಲ್ಲಿ ಹಾಕ್ಕೊಂಡು ಬರ್ತಾರೆ. ಪ್ಲ್ಯಾಸ್ಟಿಕ್ ಬೌಲ್ ಥರ ಒಂದು ಸಣ್ಣ ಸಣ್ಣ ಡಬ್ಬಗಳಿರುತ್ತೆ ನೋಡಿ ನೋಡಿ, ಅದು ತುಂಬ ಹಾನಿ, ತುಂಬ ಅಂದರೆ ತುಂಬ ಹಾನಿ, ಬಹಳ ಕೆಟ್ಟದ್ದು ಅದು. ಪ್ಲ್ಯಾಸ್ಟಿಕ್ ಒಳ್ಳೆ ಕ್ವಾಲಿಟಿ ಪ್ಲ್ಯಾಸ್ಟಿಕ್ ಇರಲ್ಲ, ನಾರ್ಮಲ್ ಕ್ವಾಲಿಟಿ ಯಾವುದೊಂದು ಲೋ ಕ್ವಾಲಿಟಿ ಫುಡ್ ಗ್ರೇಡ್ ಅದು ಕ್ವಾಲಿಟಿದು ಪ್ಲ್ಯಾಸ್ಟಿಕ್ ಡಬ್ಬಗಳಿರುತ್ತೆ. ಆದರೆ ನಾವು ನೋಡಿ ಅನಿಸುತ್ತೆ, ನಾವು ಏನು ಒಂದು 10 ನಿಮಿಷದ್ದು ಏನು ಅಲ್ಲಿಂದ ತರಲಿಕ್ಕೆ 5 ನಿಮಿಷ ಅವರು ಹಾಕ್ಕೊಂಡು ಬರ್ತಾರೆ, ನಾವು ತಕ್ಷಣ ಬಂದ ತಕ್ಷಣ ನಾವು ಬಿಸಿ ಬಿಸಿದನ್ನು ಒಂದು ಬೇರೆ ಪಾತ್ರೆಯಲ್ಲಿ ಹಾಕ್ಕೋಬೋದು ಅಂತ ನಾವು ಅನ್ಕೋತೀವಿ. ಅದು 5 ನಿಮಿಷನೇ ಅಲ್ಲಿಂದ ಅವ್ರು ತರೋ ತನಕ 5-10 ನಿಮಿಷ ಅವ್ರು ತರೋ ತನಕ ಬಿಸಿದನ್ನು ಹಾಕ್ಕೊಂಡು ಬರ್ತಾರೆ. ನಾವು ತೆಗೆದು ಕೂಡಲೇ ಡಬ್ಬದಿಂದ ಹೊಗೆ ಬರ್ತಾ ಇರುತ್ತೆ, ಅಷ್ಟು ಬಿಸಿ ಇರುತ್ತೆ. ಮತ್ತು ಡಬ್ಬ ಸಹ ಅಷ್ಟು ಬಿಸಿಯಾಗಿರುತ್ತೆ. ಆ ಥರದ್ದು ನಾವು ಬಿಸಿದನ್ನು ನಾವು ನಮಗೆ ವಾ ಬಿಸಿ ಬಿಸಿ ಇದೆ ಅಂತ ನಾವು ಖುಷಿಯಿಂದ ನಾವು ಬೇರೆ ಪಾತ್ರಕ್ಕೆ ಹಾಕ್ಕೊಂಡು ನಾವು ತಿಂತೀವಿ. ಆ ಟೈಮ್ನಲ್ಲಿ ನಮ್ಗೆ ಏನೂ ಗೊತ್ತಾಗಲ್ಲ. ಆದರೆ ಅದೇ ಹೀಗೆ ನಾವು ಪದೇ ಪದೇ ತಿಂಗಳದಲ್ಲಿ ಒಂದು ಸರಿ, 2 ತಿಂಗಳದಲ್ಲಿ ಒಂದು ಸರಿ ಏನಾದರೂ ಆ ಥರ ತರಿಸ್ತೀವಿ ಅಂದರೆ ಪಾರ್ಸಲ್ಲು, ಅವಾಗ ಎಷ್ಟು ಇದು ನೋಡಿ, ಪ್ಲ್ಯಾಸ್ಟಿಕ್ ಒಳಗಡೆ ಬಿಸಿದನ್ನಂತೂ ಹಾಕಲೇಬಾರ್ದಂತೆ. ಇದು ಎಲ್ರಿಗೂ ಗೊತ್ತಿದೆ ಅಲ್ವಾ, ಪ್ಲ್ಯಾಸ್ಟಿಕಲ್ಲಿ ಬಿಸಿದನ್ನು ಹಾಕಬಾರ್ದು. ಅದು ಅಷ್ಟೊಂದು ಬಿಸಿ ಇರುವುದಂತೂ ಹಾಕಿದಾಗ ಅದರಲ್ಲಿ ಕೆಟ್ಟ ಯಾವುದೇದೋ ಕೆಮಿಕಲ್ಸ್ ಇರುತ್ತಂತೆ. ನನಗೀಗ ಅದು ನೆನಪು ಬರ್ತಾ ಇಲ್ಲ. ಆ ಪ್ಲ್ಯಾಸ್ಟಿಕಲ್ಲಿರುವ ಕೆಮಿಕಲ್ಸ್ ಎಲ್ಲ ರಿಲೀಸ್ ಆಗುತ್ತೆ. ಆವಾಗ ಏನಾಗುತ್ತೆ, ಅಂತಹ ಕೆಮಿಕಲ್ಸು ಅದು ಒಂಥರ ಪಾಯ್ಸನ್ನು ಅಲ್ವಾ, ಅದು ರಿಲೀಸ್ ಆದಾಗ ಏನಾಗುತ್ತೆ, ನಮ್ಮ ಹೊಟ್ಟೆ ಒಳಗೆ ಹೋಗುತ್ತೆ. ಆವಾಗ ಏನಾಗುತ್ತೆ ಹೇಳಿ, ನಾವು ಡೈರೆಕ್ಟು ಪಾಯ್ಸನ್ ತಿಂದಂಗೆ ಮುಂದೆ ದೊಡ್ಡ ದೊಡ್ಡ ರೋಗಗಳು ಬರಲಿಕ್ಕೆ ಒಂದು ಇದೇ ಕಾರಣ. ನಾವು ಎಷ್ಟು ಅವಾಯ್ಡ್ ಮಾಡ್ತೀವೋ ಹೊರಗಡೆ ತಿನ್ನೋದೇ ಅವಾಯ್ಡ್ ಮಾಡೋದು ಒಳ್ಳೆಯದು. ಅದಕ್ಕಿಂತನೂ ಈ ಥರ ಪಾರ್ಸಲ್ ತರಿಸ್ಕೊಂಡು ಏನು ತಿಂತೀವಲ್ವ, ಅದು ದೊಡ್ಡ ಒಂದು ನಮಗೆ ನಾವು ರೋಗವನ್ನು ನಮ್ಮ ಮೈ ಮೇಲೆ ಕರ್ಸ್ಕೊಂಡಾಗೆ, ಅಂದರೆ ಫುಡ್ ಪಾಯ್ಸನ್ ನಾವೇ ನಮ್ಮ ಶರೀರದೊಳಗೆ ನಾವು ತಗೊಂಡಾಗೆ. ಪದೇ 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 ತರಿಸ್ತಾ ಇರಲಿಲ್ಲ, 2 ತಿಂಗಳು 3 ತಿಂಗಳಿಗೊಮ್ಮೆ ತರಿಸ್ತಿದ್ದೆ. ಅಂದರೆ ಸ್ನ್ಯಾಕ್ಸ್ ಎಲ್ಲ ತಿಂತಿದ್ವಿ ತಂದ್ಕೊಂಡು, ಆದರೆ ನಾವೇ ಹೋಗಿ ತಂದ್ಕೊಂಡು ಅದು ಆ ಥರ ಪಾರ್ಸಲ್ ಎಲ್ಲ ತರಿಸಲ್ಲ. ಊಟವನ್ನು ಯಾವುದಾದ್ರೂ ಮಧ್ಯಾಹ್ನ ಏನಾದರೂ ಸ್ಪೆಷಲ್ ತರಿಸ್ಬೇಕು ಅಂದರೆ 3 ತಿಂಗಳಿಗೋ ಯಾವಾಗಲೂ ಒಂದೊಂದು ಸರಿ ತರಿಸ್ತಿದ್ವಿ, ಇಲ್ಲ ಅಂತ ಹೇಳಲ್ಲ. ಅದನ್ನು ನಾನು ಇನ್ನು ಅವಾಯ್ಡ್ ಮಾಡೋಣ ಅಂತ ನಂದು ಈ ಸರಿ ಕಂಪ್ಲೀಟ್ಲಿ ನಾನು ಡಿಸೈಡ್ ಮಾಡಿದ್ದೀನಿ. ಯಾಕೆಂತಂದರೆ ನಾವು ಕಳೆದ ವರ್ಷ ಕಡಿಮೆ ಮಾಡಿದ್ದೀವಿ, ಕಡಿಮೆ ಅಂದರೆ 6 ಮಂತಿಗೆ ಒಂದು ಸರಿನೂ ನಾನು ತರಿಸ್ಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಬಹಳಷ್ಟು ಏನಾದರೂ ನಿಮಗೆ ತಿನ್ನಬೇಕು ಅನ್ನಿಸ್ತಾ ಅಲ್ಲೇ ಹೋಗಿ ತಿನ್ನೋದು ಬೆಟರ್. ನಾವು ಅಲ್ಲೇ ಹೋಟೆಲಿಗೆ ಹೋಗಿ ತಿನ್ನೋದು ತುಂಬ ಒಳ್ಳೆಯದು. ಯಾಕೆಂತಂದರೆ ನಮಗೆ ಟೈಮ್ ವೇಸ್ಟ್ ಆಗುತ್ತೆ ಸರಿ, ಆದರೆ ಅಟ್ಲೀಸ್ಟ್ ಬಿಸಿ ಬಿಸಿ ಊಟ ಅಲ್ಲೇ ತಿನ್ನೋದಕ್ಕೆ ಸಿಗುತ್ತೆ. ಪಾರ್ಸಲ್ ತರೋದು ಆ ಪ್ಲ್ಯಾಸ್ಟಿಕಲ್ಲಿ ಹಾಕೋ ಕೊಡ್ತಾರೆ ಇವರು. ನಾವು ಏನು ಮನೆ ಬಾಗಿಲಿಗೆ ಬಂದುಬಿಡುತ್ತಲ್ವ, ನಮಗೇನು ಕೂತಲ್ಲೇ ಸಿಕ್ಬಿಡುತ್ತೆ. ಅರ್ಧ ಗಂಟೆಗೆ ನಾವೇನು ಆರ್ಡ್ರ್ ಕೊಟ್ಟು ಅರ್ಧ ಗಂಟೆ ಒಳಗಡೆ ಮನೆಗೆ ಬರುತ್ತೆ. ನಮಗೆ ಅನಿಸುತ್ತೆ ಏನಾಗುತ್ತೆ ಒಂದು ಸರಿ ತಂದ್ಕೊಂಡು ತಿಂದರೆ, ಪಾರ್ಸಲ್ ತರಿಸಿದರೆ ಏನಾಗುತ್ತೆ ಅಂತ ನಾವು ಅನ್ಕೋತೀವಿ. ಏನಾಗುತ್ತೆ ಅಂತ ಅನ್ಕೋತೀವಲ್ವ, ಅದು ಮುಂದೆ ದೊಡ್ಡ ಅನಾಹುತ ಆಗುತ್ತೆ. ಅದು ಈಗ ನನಗೆ ತುಂಬ ಅರ್ಥ ಆಗಿದೆ. ಯಾಕೆಂತಂದರೆ ಈಗ ನಮ್ಮದು ನೋಡಿ, ಅದರಲ್ಲೂ ಏನು ಗೊತ್ತಾ, ನಾವು ತಂದೆ ತಾಯಿಯಂದ್ರಿಗೆ ಈಗ ಆಲ್ಮೋಸ್ಟ್ ಅರ್ಧ ವಯಸ್ಸು ಆಗಿರುತ್ತೆ ಈಗ ಅಲ್ವಾ. ನಮಗಿನ್ನು ಮುಂದೆ ಬಾಳಬೇಕಾಗಿರೋ ಜೀವನ ಇದೆ. ಆದರೂ ನಾವು ನಮ್ಮ ಮಕ್ಕಳನ್ನು ಯೋಚನೆ ಮಾಡಿದಾಗ ನಾವು ಎಷ್ಟು ಅರ್ಧ ಜೀವನ ಕಳೆದಿರ್ತೀವಿ. ಆದರೆ ನಮ್ಮ ಮಕ್ಕಳಿಗಿನ್ನೂ ತುಂಬ ಚಿಕ್ಕ ವಯಸ್ಸಿರುತ್ತೆ, ಅವ್ರಿಗೆ ಇನ್ನೂ ಮುಂದೆ ತುಂಬ ಜೀವನ ಮಾಡಬೇಕಾಗಿರುತ್ತೆ ಅಲ್ವಾ. ಹಾಗಂತ ನಮಗೂ ಆ ಥರ ರೋಗ ಬರಬೇಕು, ನಾವು ತಿಂದರೆ ಓಕೆ ಅಂತಲ್ಲ. ಎಲ್ಲರೂ ನಾವು ನಮ್ಮ ಬಗ್ಗೆನೂ ಯೋಚನೆ ಮಾಡಬೇಕು, ನಮ್ಮ ಮಕ್ಕಳ ಬಗ್ಗೆ ಅಂತೂ ಇನ್ನೂ ಜಾಸ್ತಿ ಯೋಚನೆ ಮಾಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಅಂದರೆ ಮಕ್ಕಳು ಅವರೇನು ನಾವು ತರಿಸಿದ್ರೆ ಅವ್ರು ತಿಂದೇ ತಿಂತಾರೆ, ಅವರಿಗೂ ಬೇಕಾಗಿರುತ್ತೆ, ತಿಂತಾರೆ. ನಾವೇ ತರಿಸೋದನ್ನು ಅವಾಯ್ಡ್ ಮಾಡಿದರೆ, ಅವರಿಗೂ ಹೇಳಿಕೊಟ್ರೆ ಅವರು ಖಂಡಿತ ಅವಾಯ್ಡ್ ಮಾಡ್ತಾರೆ ತಿನ್ನೋದನ್ನು. ಬೇಕು ಅಂದರೆ ಅವ್ರಿಗೆ ಸ್ವಲ್ಪ ತಿಳಿಸಿ ಹೇಳಬೇಕು. ತಿನ್ನಲೇಬೇಕು ಅಂತಂದರೆ ಹೊರಗಡೆ ಹೋಗಿ ತಿಂದು ಬನ್ನಿ, ಹೊರಗಡೆ ನಾವು ಕರ್ಕೊಂಡು ಹೋಗೋಣ, ಈ ಥರ ಮಾಡಬೇಕು. ಅದು ಬಿಟ್ಟು ಸ್ವಲ್ಪ ಆದರೂ ಅಂದರೆ ಪದೇ ಪದೇ ಹೋಗೋದೇ ಒಳ್ಳೆಯದಲ್ಲ. ನಾವಂತೂ ಹೋಗೋದೇ ಇಲ್ಲ. ನಾವು ವರ್ಷದಲ್ಲಿ 2 ಸರಿ 3 ಸರಿನೂ ಹೋಟೆಲಿಗಂತೂ ಹೋಗಲ್ಲ. ಒಮ್ಮೆ ಇನ್ ಕೇಸ್ ನಿಮ್ಗೇನಾದರೂ ತಿನ್ನಬೇಕು ಅನ್ಸಿದ್ರೆ ಹೊರಗಡೆ ಹೋಗಿ ತಿನ್ನೋದು ಒಳ್ಳೆಯದು ಅನಿಸುತ್ತೆ ನನಗೆ, ಮನೆಗೆ ಪಾರ್ಸಲ್ ತರೋದಕ್ಕಿಂತ. ಮನೆಗೆ ಪಾರ್ಸಲ್ ತರಿಸ್ಬಿಟ್ಟಿದ್ರೆ ಎಲ್ಲದೂ ನಾವು ಮನೆಯಲ್ಲೇ ತಿನ್ಬೋದಲ್ವ ಅಂತ ಅಂದ್ಕೊಂಡು ನಾವು ತರಿಸ್ತಿದ್ವಿ. ನಾವು 3-4 ವರ್ಷ, 3 ವರ್ಷದ ಹಿಂದೆ ಅದೇ ಹೇಳಿದ್ನಲ್ಲ ನಿಮಗೀಗ, 15 ದಿನಕ್ಕೋ ಒಂದು ತಿಂಗಳಿಗೋ ಒಂದು ಸರಿ ಪಾರ್ಸಲ್ ಬರ್ತಿತ್ತು. ಆದರೆ ಈಗಂತೂ 2 ತಿಂಗಳು 3 ತಿಂಗಳು ಆಗ್ತಿತ್ತು. ಅದನ್ನು ನಾನು ಇನ್ನು ಕ್ಯಾನ್ಸಲ್ ಮಾಡ್ತೀನಿ, ಕಟ್ ನಂದು ಈ ಸರಿದು ನಂದು ಗ್ಯಾರಂಟಿ ಕ್ರಾಸ್, ಅಂದರೆ ಇದು ಫಿಂಗರ್ ಕ್ರಾಸ್ ಹಾಕ್ಕೊಂಡಿದ್ದೀನಿ. ಏಕೆಂತಂದರೆ ಈ ಸರಿ ನಂದು ಗ್ಯಾರಂಟಿ ಡಿಸೈಡ್ ಮಾಡಿರೋದು ಇದೊಂದು ನಂದು. ನಾನಂತೂ ಹೊರಗಡೆಯಿಂದ ಪಾರ್ಸಲ್ ತರಿಸ್ಬಾರ್ದು, ತರಿಸಿದ್ರು ಪ್ಲ್ಯಾಸ್ಟಿಕ್ ಡಬ್ಬದಲ್ಲಿ ಏನು ಕೊಡ್ತಾರಲ್ವ ಅಂಥದ್ದನ್ನು ಅವಾಯ್ಡೇ ಮಾಡ್ತೀನಿ. ಏನಾದರೂ ಸ್ನ್ಯಾಕ್ಸ್ ಎಲ್ಲ ತರಿಸಿದ್ರೆ ಅವರು ರ್ಯಾಪ್ ಮಾಡಿ ಕಳಿಸ್ತಾರೆ, ಅದು ಅಷ್ಟೊಂದು ಪ್ರಾಬ್ಲಮ್ ಆಗಲ್ಲ. ಆದರೆ ಏನು ಬಿಸಿದನ್ನು ಹಾಕಿ ಕಳಿಸ್ತಾರೆ ನೋಡಿ ಪ್ಲ್ಯಾಸ್ಟಿಕ್ನಲ್ಲಿ, ಚಟ್ನಿ ಅಥವಾ ಎಲ್ಲ ಇದು ಬಿಸಿ ಬಿಸಿ ಸಾಂಬಾರು ಸಹ ಪ್ಲ್ಯಾಸ್ಟಿಕ್ ಡಬ್ಬ ಅಥವಾ ಏನು ಪ್ಲ್ಯಾಸ್ಟಿಕ್ ಕವರಲ್ಲಿ ಕಟ್ಟಿ ಕಳಿಸ್ತಾರೆ, ರ್ಯಾಪ್ ಮಾಡಿ ಇದು ಮಾಡಿ ಸುತ್ತಿ. ತುಂಬ ಡೇಂಜರು. ಈ ಥರದ್ರಲ್ಲೆಲ್ಲ ಬಂದರೆ ಗ್ಯಾರಂಟಿ ನಮಗೆ ಮುಂದೆ ದೊಡ್ಡ ದೊಡ್ಡ ರೋಗ, ಕ್ಯಾನ್ಸರ್ ಅಂತ ರೋಗವನ್ನು ನಾವು ನಮಗೆ ನಾವೇ ತಂದುಕೊಂಡಂಗೆ. ಇದೆಲ್ಲ ಇದು ಮಾಡಿ ಅವಾಯ್ಡ್ ಮಾಡಬೇಕು. ಬರೋದು ಬರಬಹುದು ಹೇಗಾದರೂ, ಅದು ನಾವು ನಮ್ಮ ಕೈಯಲ್ಲಿರಲ್ಲ. ಆದರೆ ನಾವಾಗೇ ಯಾಕೆ ಈ ಥರದ್ದು ಒಂದು ಮಾಡಬೇಕು ಅಲ್ವಾ? ನಾವು ಆದಷ್ಟು ಅವಾಯ್ಡ್ ಮಾಡೋಣ. ಮುಂದೆ ಯಾವುದು ಏನು ಯಾರಿಗೆ ಬರುತ್ತೆ, ಹೇಗೆ ಬರುತ್ತೆ, ಏನೇನು ಬರುತ್ತೆ ಅದು ನಮ್ಗೆ ಗೊತ್ತಿರಲ್ಲ ಅಲ್ವಾ? ಅದು ಯಾರೂ ತಡೆಯೋಕ್ಕಾಗಲ್ಲ. ಆದರೆ ನಮ್ಮ ಕೈಯಲ್ಲಿ ಮಾಡುವಂಥ ಕಂಟ್ರೋಲನ್ನು ನಾವು ಮಾಡ್ಕೋಬೋದಲ್ವ? ಸುಮ್ಮನೆ ನಾವು ಯಾಕೆ ತಿನ್ನಲೇಬೇಕು ಅಂತಂದರೆ ಹೊರಗಡೆ ಹೋಗಿ ತಿನ್ಬೋದು, ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ದಾಗ. ಇಲ್ಲ ಒಳ್ಳೆ ಫುಡ್ಡನ್ನು ತಿನ್ಬೋದಲ್ವ ನಾವು? ಹಣ್ಣನ್ನು ತಿನ್ಬೋದು, ಡ್ರೈ ಫ್ರೂಟ್ಸ್ ತಿನ್ಬೋದು, ಇದಂತೂ ಒಳ್ಳೆಯದು. ತರಕಾರಿಗಳನ್ನು ಜಾಸ್ತಿ ತಿನ್ಬೋದು. ಏನಾದರೂ ಇದ್ರ ಇನ್ನೆಲ್ಲಕ್ಕಿಂತ ಜಾಸ್ತಿ ನಾನು ಈ ಸರಿ ಡಿಸೈಡ್ ಮಾಡಿಬಿಟ್ಟಿದ್ದೀನಿ, ಮನೆಯಲ್ಲೇ ವೆರೈಟಿ ಅಡುಗೆಯನ್ನು ಮಾಡಿಕೊಂಡು ಮನೆಯಲ್ಲೇ ನಾವು ತಿನ್ನೋದು ಎಲ್ಲದಕ್ಕಿಂತ ಬೆಸ್ಟ್. ನೋಡಿ, ನಾವು ಹೊರಗಡೆಯಿಂದ ತರಿಸಿದರೆ ಇಷ್ಟಿಷ್ಟೇ ಒಂದು ಡಬ್ಬದಲ್ಲಿ ಬರುತ್ತೆ, ಅದು ಒಬ್ಬ ಹಾಕ್ಕೋಬೋದು ಅಷ್ಟು. ಅದಕ್ಕೆ 200-250 ರೂಪಾಯಿ ಒಂದು ಡಬ್ಬಕ್ಕೆ ಕೊಡಬೇಕು. ಅದೇನೋ 200 ಗ್ರಾಮು ಬರೋಲ್ಲ, ಗ್ರಾಮ್ ಲೆಕ್ಕ ಇಲ್ಲೆಲ್ಲ. ಅದೇ ಹೊರಗಡೆ ಹೋದರೆ, ಹೋಟೆಲಿಗೆ ಹೋದರೂ ನೀವು 1000 ರೂಪಾಯಿ ಕೊಟ್ಟು ತಂದು ತಿನ್ಕೊಂಡು ಬಂದರೂ ಏನೋ ಇದಾಗುತ್ತೆ, ಹೊಟ್ಟೆ ತುಂಬಿದಾಗ ಆಗುತ್ತೆ ಎಲ್ಲ ಹೌದು. ಅದರ ಮರುದಿನ ನಮ್ಗೆ ಅಷ್ಟೇ ತ್ರಾಸು. ನಾವು ಮನೆಯಲ್ಲೇ ಮಾಡಿದರೆ 200 ರೂಪಾಯಿ ಎಷ್ಟು ಮಾಡ್ಬೋದು ನೋಡಿ, ಪೂರಾ ಅಡುಗೆನೇ ಮಾಡ್ಬೋದಲ್ವ? ಎಂಥ ವೆರೈಟಿ ಅಡುಗೆ ಮಾಡ್ಬೋದು. ಅದಕ್ಕಿಂತ ನಾವು ಸುಮ್ಮನೆ ಹಾಂ ಯಾವಾಗಲೂ ಒಂದೊಂದ್ಸರಿ ಹೋಗಬೇಕು ಅನ್ಸಿದಾಗ ಹೋಗೋಣ, ಹೋಗಬೇಕು, ನಾನಂತೂ ಹೋಗ್ತೀನಿ, ಇಲ್ಲ ಅಂತಿಲ್ಲ. ಬಟ್ ಮನೆಗೆ ಪಾರ್ಸೆಲ್ ತರಿಸೋದು ಮಾತ್ರ ನಾನು ಅವಾಯ್ಡ್ ಮಾಡ್ತೀನಿ. ಇದು ನನ್ನ ಈ ವರ್ಷ ನಾನು ತುಂಬ ಜಾಸ್ತಿ ಹೇಳಿದೆ ಅನಿಸುತ್ತೆ, ನಿಮಗೂ ಅರ್ಥ ಆಗಿರ್ಬೋದು. ಆದಷ್ಟು ಯಾರಾದರೂ ಈ ಥರ ಪ್ಲ್ಯಾಸ್ಟಿಕಲ್ಲಿ ಅಂದರೆ ಊಟನ ಅಥವಾ ಏನಾದರೂ ಒಂದು ನೀವು ಫುಡ್ಡನ್ನು ಪಾರ್ಸಲ್ ಆರ್ಡರ್ ಮಾಡಿ ತರಿಸ್ತೀರಾ ಸಿಟಿ ಮೇಲಿದ್ದವರು ಅಂದರೆ ಆದಷ್ಟು ಅವಾಯ್ಡ್ ಮಾಡಿ, ಕಡಿಮೆ ಮಾಡಿ. ಯಾಕೆಂತಂದರೆ ಅದು ನಮಗೆ ಒಳ್ಳೆಯದಲ್ಲ, ನಮಗೂ ಆಯಿತು, ನಮ್ಮ ಮಕ್ಕಳು ಮುಂದೆ ಇನ್ನೂ ಭವಿಷ್ಯ ಅವ್ರಿಗೆ ತುಂಬ ಇರುತ್ತೆ. ಅವ್ರನ್ನೆಲ್ಲ ನಾವು ಯೋಚನೆ ಮಾಡಿದಾಗ ಆದಷ್ಟು ನಾವು ಅವಾಯ್ಡ್ ಮಾಡಬೇಕು, ಮಕ್ಕಳಿಗೂ ಅದನ್ನೇ ಕಲಿಸ್ಬೇಕು. ನಮ್ಮದಂತೂ ಆ ಥರ ಪಿಜ್ಜಾ ಬರ್ಗರ್ ಅಂತೂ ನಮ್ಮ ಮನೇಲಿ ಲೈಫಲ್ಲಿ ನಾವು ತಿನ್ನಲ್ಲ, ನಮ್ಗೆ ಯಾರಿಗೂ ಇಷ್ಟ ಆಗಲ್ಲ, ನಾವು ತಿನ್ನಲ್ಲ. ಅದು ಬಿಟ್ಟು ಏನಾದರೂ ಊಟನ ತರಿಸೋದನ್ನು ನಾನು ಅವಾಯ್ಡ್ ಮಾಡ್ತೀನಿ ಅಂತ ಇವತ್ತು ನಾನೊಂದು ನ್ಯೂ ಇಯರ್ ದಿನ ನಾನು ಡಿಸೈಡ್ ಮಾಡಿದ್ದೀನಿ. ಇದೇ ಆಗಿತ್ತು ನನ್ನ ಈ ವರ್ಷದ ರೆಸಲ್ಯೂಷನ್. ನಿಮಗೇನು ಅನ್ನಿಸ್ತು? ನೀವೇನಾದರೂ ರೆಸಲ್ಯೂಷನ್ ಮಾಡಿದ್ದೀರಾ? ಯಾರು ಏನು ಪ್ರತಿಜ್ಞೆ ಮಾಡಿದ್ದೀರಾ ಅಂತ ಹೇಳಿ. ಹಾಗೂ ಮತ್ತೊಮ್ಮೆ ಎಲ್ಲರ ಜೀವನದಲ್ಲೂ ಹೊಸ ವರ್ಷ, ಈ ವರ್ಷ 2026ನೇ ಇಸ್ವಿ ಎಲ್ಲರ ಜೀವನದಲ್ಲೂ ಖುಷಿಯನ್ನು, ಬಹಳಷ್ಟು ಖುಷಿಯನ್ನು ತರಲಿ, ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ, ನೀವು ಪ್ಲ್ಯಾಸ್ಟಿಕನ್ನು ಅವಾಯ್ಡ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Okay, bye bye.